Welcome back to my new vlog, guys. ಎಲ್ಲರೂ ಹೊಸ ವರ್ಷನ ಪಾರ್ಟಿ ಎಂಜಾಯ್ಮೆಂಟಲ್ಲಿ ಕೇಳಿದ್ರೆ, ನನಗೆ ತುಂಬ ಹುಷಾರಿರ್ಲಿಲ್ಲ. ಲೈಕ್ ನಾನು ಸಿರ್ಸಿಯಿಂದ ಬಂದಿದ್ದ ತಕ್ಷಣ ಮೇ ಬಿ ವೆದರ್ ಚೇಂಜ್ ಆಗಿದ್ದಕ್ಕೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜ್ವರ ಬಂದುಬಿಟ್ಟಿತ್ತು. ಸೊ ಹಂಗಾಗಿ ಮನೆಯಲ್ಲೇ ಡ್ರಿಪ್ಸ್ ಹಾಕ್ಸ್ಕೊಂಡಿದ್ದೆ. ಅದಾದಮೇಲೆ ಹಾಸ್ಪಿಟಲ್ಗೂ ಹೋಗಿದ್ದೆ.
ಗೈಸ್, ನೋಡಿ, ತಂಬಾಕಿನಿಂದ ಎಷ್ಟೆಲ್ಲ ಆಗುತ್ತೆ. ನನಗೆ ಹುಷಾರಿಲ್ಲ ಗೈಸ್, ಅದಕ್ಕೆ ಹಾಸ್ಪಿಟಲ್ಗೆ ಬಂದಿದ್ದೀನಿ.
ಇನ್ನೊಂದೇನೆಂದರೆ, ನನಗೆ ಎಷ್ಟೇ ಹುಷಾರಿಲ್ಲ ಅಂದ್ರೂ ನಾನು ರೆಸ್ಟ್ ಎಲ್ಲ ಮಾಡಲ್ಲ. ಸೊ ಆ ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡೆ ಮತ್ತು ಇಂಜೆಕ್ಷನ್ ಎಲ್ಲ ತೊಗೊಂಡೆ, ಟ್ಯಾಬ್ಲೆಟ್ಸ್ ತೊಗೊಂಡೆ, ಹಂಗೆ ಎದ್ಬಿಟ್ಟು ರೆಡಿ ಆಗಿಬಿಟ್ಟೆ. Because January 1 ಅಲ್ಲ, ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂತ ಹೇಳಿ ಅಂತ.
ಗೈಸ್, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ಜನವರಿ 1. ನನಗೆ ಗೊತ್ತಿಲ್ಲ ಈ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂಥೇಳಿ, because ನನ್ನ ಹಳೆ ವೀಡಿಯೋಸೇ ಇನ್ನೂ ನಾನು ಎಡಿಟ್ ಮಾಡಿಲ್ಲ, ಹಾಕ್ತಾ ಇದ್ದೀನಿ. ಅದ್ರ ಮಧ್ಯೆ ನನಗೆ ಹುಷಾರು ತಪ್ಪಿತು. ಸೊ ಹಾಸ್ಪಿಟಲೈಸ್ ಆದೆ ಮತ್ತು ಡಾಕ್ಟ್ರ್ ಹತ್ರ, I mean, drips ಎಲ್ಲ ಹಾಕ್ಕೊಂಡೆ. ಸೊ ಹಾಗಾಗಿ ನನಗೆ <clears throat> ಇವಾಗ ವಾಯ್ಸ್ ಕೂಡ ಹೋಗ್ಬಿಟ್ಟಿದೆ. ಅದು ಸ್ವಲ್ಪ ಬೇರೆ ಥರ ಮೇ ಬಿ ನಿಮಗೆ ಕೇಳಿಸ್ತಾ ಇರ್ಬೋದು ಕರ್ಕಶವಾಗಿ, because ನನಗೆ ವೆದರ್ ಎಲ್ಲ ಚೇಂಜ್ ಆಯ್ತಲ್ವ, ಸೊ ಮೇ ಬಿ ಆ ರೀಸನ್ ಇರ್ಬೋದು. ಅಲ್ಲಿ ತುಂಬ ಚಳಿ ಇತ್ತು, ಮೇ ಬಿ ಆ ರೀಸನ್ ಇರ್ಬೋದು. ಸೊ ಎಲ್ಲ ಸೇರಿಕೊಂಡು ನನಗೆ ಈ ಥರ ಮಾಡಿಬಿಟ್ಟಿದೆ ವಾಯ್ಸ್ನ. ಸೊ ಯಾವಾಗ ಈ ವಿಡಿಯೋ ಅಪ್ಲೋಡ್ ಆಗುತ್ತೆ ಗೊತ್ತಿಲ್ಲ, ಬಟ್ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎಲ್ಲರಲ್ಲೂ ಏನೇನು ಅಂದ್ಕೊಂಡಿರ್ತಾರೋ ಅದೆಲ್ಲ ಈಡೇರಲಿ. ನಿಮ್ಮ ಕನಸುಗಳೆಲ್ಲ ಆದಷ್ಟು ಬೇಗ ನೆರವೇರಲಿ, ನಿಮ್ಮ ಮತ್ತು ನನ್ನ. ಗೈಸ್, ನಾನಿವಾಗ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಇವತ್ತು ಗುರುವಾರ, ಹೊಸ ವರ್ಷ ಆಗಿರೋದ್ರಿಂದ ಹತ್ತಿರದಲ್ಲೇ. <coughs> ಸಾರಿ, ನನಗೆ ಸ್ವಲ್ಪ ಹುಷಾರಿಲ್ಲ, ವಾಯ್ಸೇ ಬರ್ತಾ ಇಲ್ಲ ನನಗೆ, ಇಲ್ಲೇ ಮಾತಾಡ್ತಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಸೊ ಇವಾಗ ಸಾಯಿಬಾಬಾ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಗೊತ್ತಿಲ್ಲ ಸ್ಪೆಷಲ್ ಪೂಜೆ ಇದೆಯೋ ಇಲ್ವೋ ಅಂಥೇಳಿ, ಬಟ್ ನಾನು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡೋದಿತ್ತು, ಎಲ್ಲ ಮಾಡಿದೆ, ಎಲ್ಲ ಮುಗಿಸಿ ಇವಾಗ ಹೊರಟಿದ್ದೀನಿ ಅಷ್ಟೇ. ಇವತ್ತು ನೋಡಿ ಬಳೆ ಹಾಕ್ಕೊಂಡಿದ್ದೀನಿ. ನಮ್ಮಮ್ಮ ಯಾವಾಗಲೂ ಬೈತಿರ್ತಾರೆ, ಬಳೆ ತೊಗೊತೀರಾ ಹಾಕ್ಕೊಳ್ಳಲ್ಲ ಅಂತೇಳಿ. ಸೊ ಹಂಗಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ಪೆಷಲ್ ಏನೂ ಇಲ್ಲ. ಮೇ ಬಿ ಅಲ್ಲಿ ಎವ್ರಿ ಥರ್ಸ್ಡೇ ಮತ್ತು ಸಂಡೇ ಸ್ಪೆಷಲ್ ಪೂಜೆ ಇರುತ್ತೆ ಅನ್ಕೋತೀನಿ. ನಂದು ಮನೇಲಿ ಪೂಜೆ ಆಯಿತು, ಇವಾಗ ಅಲ್ಲಿ ಹೊರಟಿದ್ದೀನಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಪರ್ಚೇಸ್ ಮಾಡೋದಿದೆ, ಅದನ್ನು ಮಾಡ್ಕೊಂಡು ಬರ್ತೀನಿ ಅಷ್ಟೇ ಗೈಸ್. ಸೊ ಮೇ ಬಿ ನೀವೆಲ್ಲರೂ ಹೊಸ ವರ್ಷನ ಚೆನ್ನಾಗಿ ಆಚರಿಸಿರ್ತೀರ. ನಾನು ಡಿಸೆಂಬರ್ 31 ಟ್ರೈನಲ್ಲಿದ್ದೆ. ನಾನು <coughs> ಬೆಂಗಳೂರಿಗೆ, ತುಂಬ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಅಂದರೆ ಕೆಮ್ಮು ಬರ್ತಾ ಇದೆ. ಸೊ ನಾನು ಬೆಂಗಳೂರು ಟ್ರಾವೆಲ್ ಮಾಡ್ತಾ ಇದ್ದೆ, ನಾನು ಟ್ರೈನಲ್ಲಿದ್ದೆ. ಆ ವಿಡಿಯೋ ನೀವು ಮೇ ಬಿ ನೀವು ನೋಡಿರ್ತೀರ, ನನ್ನ ಡೈಲಿ ವ್ಲಾಗ್ಸ್ನ ನೋಡೋರು. ಸೊ ಹಂಗಾಗಿ ನಂದು ಫುಲ್ ಜರ್ನಿಲಿದ್ದೆ ನಿನ್ನೆ. ಏನು ಸೆಲೆಬ್ರೇಷನ್ ಏನೂ ಇರಲಿಲ್ಲ. ಇವತ್ತು ಅಟ್ಲೀಸ್ಟ್ ದೇವಸ್ಥಾನಕ್ಕಾದ್ರೂ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಸೊ ನೋಡ್ತಾ ಇರಿ, ಮೇ ಬಿ ನಾನು ಏನಾದರೂ ಚೇಂಜ್ ಏನಾದರೂ. ಸಾರಿ, ನನಗೆ ತುಂಬ ಮಾತಾಡೋಕ್ಕಾಗ್ತಾಯಿಲ್ಲ.
ಅಂದರೆ ಇಲ್ಲಿ ವಾಯ್ಸೇ ಬರ್ತಾ ಇಲ್ಲ ನನಗೆ. ಸೊ ಗೈಸ್, ಮತ್ತೆ ಸಿಗೋಣ. ಈ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ, ಓಕೆನಾ? ತುಂಬ ದಿನಗಳಾದಮೇಲೆ ನನ್ನ ಗಾಡಿನ ಇವತ್ತು ಓಡಿಸ್ತಾ ಇದ್ದೀನಿ. ಅದು ಎಷ್ಟೊತ್ತು ಬೇಕೋ ಗೊತ್ತಿಲ್ಲ ಸ್ಟಾರ್ಟ್ ಆಗೋಕ್ಕೆ. ಆಲ್ಮೋಸ್ಟ್ 20 ಡೇಸ್ ಆಗಿದೆ ಅಲ್ಲ, ಸೊ ಹಾಗಾಗಿ ಅದು ಒಂದೊಂದು ಸರಿ ಸ್ಟಾರ್ಟ್ ಆಗೋದೇ ದೊಡ್ಡ ಪ್ರಾಬ್ಲಮ್. ಇವಾಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡೋಣ ಗೈಸ್. ಎಷ್ಟು ಧೂಳಾಗಿತ್ತು ಅಂದರೆ ಒರೆಸಿದ್ದೀನಿ, ಬಟ್ ಓಕೆ ಅಂದ್ರೂ ಅಷ್ಟು ಓಕೆ ಇಲ್ಲ. ಸೊ ಇವಾಗ ಅದನ್ನೇ ತೊಗೊಂಡು ಹೋಗಬೇಕು.
ನಾನು ಮೊದಲು ಬರೀ ಸಾಯಿಬಾಬಾ ಟೆಂಪಲ್ಗೆ ಮಾತ್ರ ಹೋಗೋಣ ಅಂತ ಹೇಳಿ ಹೊರಟೆ. ಬಟ್ ನಾನು ಹೋಗೋ ದಾರಿಲಿ ಇನ್ನೂ ಎರಡು ದೇವಸ್ಥಾನ ಸಿಗುತ್ತೆ. ಪಾಪ ಯಾಕೆ ಇನ್ನಿಬ್ರಿಗೆ ಬೇಜಾರು ಮಾಡೋದು ಅಂತ ಹೇಳಿ ಮೊದಲನೇದಾಗಿ ರಾಜರಾಜೇಶ್ವರಿ ಅಮ್ಮನವರಿದ್ದಾರೆ, ಸೊ ಆ ದೇವಸ್ಥಾನಕ್ಕೆ ಹೋದೆ. ಅದಾದಮೇಲೆ ರಾಘವೇಂದ್ರ ಸ್ವಾಮಿ ಮತ್ತು ಹನುಮಂತನ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿದು, ಅದಕ್ಕೂ ಕೂಡ ಹೋದೆ.
ಗೈಸ್, ನಾನು ಬಂದಿರೋ ಎರಡನೇ ದೇವಸ್ಥಾನ ಆಂಜನೇಯ ಸ್ವಾಮಿ ಮತ್ತು ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ಗೈಸ್, ನನ್ನ ಮೂರನೇ ದೇವಸ್ಥಾನ ಸಾಯಿಬಾಬಾ.
ಸೊ ಗೈಸ್, ನಾನು ಮೂರು ದೇವಸ್ಥಾನಕ್ಕೆ ಹೋದೆ. ಫಸ್ಟು ರಾಜರಾಜೇಶ್ವರಿ, ಆಮೇಲೆ ಆಂಜನೇಯ ಸ್ವಾಮಿ, ಅದಾದಮೇಲೆ ಸಾಯಿಬಾಬಾ ದೇವಸ್ಥಾನ. ಸಾಯಿಬಾಬಾ ದೇವಸ್ಥಾನದಲ್ಲಿ ತುಂಬ ಒಳ್ಳೆ ವಿಶೇಷ ಪೂಜೆ ಇತ್ತು. ಗುರುವಾರ ಜೊತೆಗೆ ಹೊಸ ವರ್ಷ. ನನಗೆ ಅಷ್ಟೊತ್ತು ಕೂರಕ್ಕಾಗಲಿಲ್ಲ, ನಾನು ಹಾಗೆ ಬಂದ್ಬಿಟ್ಟೆ. ಸ್ವಲ್ಪ ನಾನು ತರಕಾರಿ ಎಲ್ಲ ತೊಗೋಬೇಕಿತ್ತು. ಹಾಗಾಗಿ ನನಗೇನಂದರೆ ಊಟದಲ್ಲಿ ನಾನು ಇದೇ ಥರ ಇರಬೇಕು, ತುಂಬ ವೆರೈಟೀಸ್ ಎಲ್ಲ ಮಾಡಬೇಕು.
ಎಳ್ಬತ್ತಿ ನಮ್ಮಲ್ಲೆಲ್ಲ ಸಿಗಲ್ಲ. ಅದು ನಮ್ಮಲ್ಲಿ ಸಿಗಲ್ಲ, ಗಂಗೆ ಅಂಗಡಿ.
ಹಾಗಾಗಿ ಮನೆಗೆ ಹೋಗಿ ಒಳ್ಳೆ ಊಟನ ಮಾಡಿದೆ.
ಗಂದಿಗೆ ಅಂಗಡಿ.
ಗೈಸ್, ಇಷ್ಟೇ ತರಕಾರಿಗೆ 500 ರೂಪಾಯಿ ನೋಡಿ. ಗೈಸ್, ನನ್ನ ದೇವಸ್ಥಾನದ ಟೆಂಪಲ್ ರನ್ ಆ್ಯಕ್ಚುಲಿ ನಾನು ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ಹೋದೆ. ಬಟ್ ಇಲ್ಲಿ ಕಂಟಿನ್ಯೂ ಆಗಿ ಮೂರು ದೇವಸ್ಥಾನ ಇದೆ. ಸೊ ಪಾಪ ಇನ್ನಿಬ್ರಿಗೆ ಯಾಕೆ ಬೇಜಾರು ಮಾಡಬೇಕು ಅಂತ ಹೇಳಿ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಬಂದೆ. ತುಂಬ ಜನ ಇದ್ದರು. ಎಸ್ಪೆಷಲಿ ಇವತ್ತು ಹೊಸ ವರ್ಷ ಅಲ್ವಾ, ಸೊ ಹಾಗಾಗಿ ತುಂಬ ಜನ ಇದ್ದರು. ನಾನು ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ನನ್ನ ಅಂದರೆ ಹಿಂದೆ ನನಗೆ ನಿಸರ್ಗ ಮನೇಲಿ ಏನು ಹೇಳ್ಕೊಟ್ಟಿದ್ರು ಸ್ವಲ್ಪ ಅದೆಲ್ಲ ಫಾಲೋ ಮಾಡೋಣ ಅಂತ ಹೇಳಿ ತರಕಾರಿ ಅಂಗಡಿ ಹೋಗಿ ಎಲ್ಲ ತೊಗೊಂಡು ಬಂದೆ. ಸೊ ಹೊಸ ವರ್ಷದಲ್ಲಿ ಇಷ್ಟೇ ಗೈಸ್, ಇನ್ನೇನಿಲ್ಲ. ಸೊ ನಿಮ್ಮ ಹೊಸ ವರ್ಷ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thanks for watching. Have a nice day. Bye. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷದಲ್ಲಿ ನಿಮಗೆಲ್ಲ ಒಳ್ಳೆಯದೇ ಆಗಲಿ, ಎಲ್ಲ ಹೊಸತು ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಬೇಗ ಆಗಲಿ. ಏನಂತೀರ? ನನಗೂ ತುಂಬ ವಿಶಸ್ ಇದೆ ಈ ವರ್ಷ 2026ರಲ್ಲಿ. ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ನನ್ನ ಡೈಲಿ ವ್ಲಾಗ್ ನೋಡ್ತಿದ್ರೆ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಆಗಿದೆಯಾ ಇಲ್ವಾ ಅಂಥೇಳಿ. ಗೈಸ್, ಇದು ನನ್ನ ಹಳೆ ಟಾಪ್, ಏನು ಹೊಸದೇನಲ್ಲ, ಇವತ್ತು ಹಾಕ್ಕೊಂಡಿದ್ದೀನಿ ಅಷ್ಟೇ.
ಅಯ್ಯೋ, ಸ್ಪೆಷಲ್ ಅಂತಂದರೆ ಬಳೆ ಹಾಕ್ಕೊಂಡಿದ್ದೀನಿ. ನಮ್ಮಮ್ಮ ಯಾವಾಗಲೂ ಬೈತಿರ್ತಾರೆ, ಬಳೆ ತೊಗೊಂಡು ತೊಗೊಂಡು ಇಟ್ಕೋತೀರಾ, ಹಾಕಲ್ಲ ಅಂತೇಳಿ. ಸೊ ಹಾಗಾಗಿ <coughs> ಇವಾಗ ಬಳೆ ಹಾಕಿದ್ದೀನಿ. ವಾಯ್ಸ್ ಮಾತ್ರ ಬರ್ತಾಯಿಲ್ಲ, ಫುಲ್ ಕೋಲ್ಡ್ ಆಗಿಬಿಟ್ಟಿತ್ತು ನನಗೆ. ಫುಲ್ ನಾನು ಹಾಸ್ಪಿಟಲೈಸ್ ಆಗಿಬಿಟ್ಟಿದ್ದೆ, ಜ್ವರ ಎಲ್ಲ ಬಂದಿತ್ತು. ಬಟ್ ಕೆಲಸ ಮಾತ್ರ ನಿಲ್ಲಿಸಿರಲಿಲ್ಲ. ಮೆಡಿಸಿನ್ಸ್ ತೊಗೊಂಡು ಕೆಲಸ ಮಾಡ್ತಾನೇ ಇದ್ದೆ, ರೆಸ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ. Because ಅಮ್ಮನೂ ಪಾಪ ತುಂಬ ಬ್ಯುಸಿ ಇದ್ದರು. ಸೊ ಹಾಗಾಗಿ ಮೇ ಬಿ ರೆಸ್ಟ್ ಇಲ್ಲದಕ್ಕೇನೋ ನನಗೆ ಅದು ಹುಷಾರೇ ಆಗ್ತಾಯಿಲ್ಲ, ಕಂಟಿನ್ಯೂ ಆಗ್ತಾನೇ ಇದೆ. ಗೊತ್ತಿಲ್ಲ ಯಾವಾಗ ಹುಷಾರಾಗುತ್ತೆ ಅಂತ ಹೇಳಿ. ಸೊ ಅಷ್ಟೇ guys, happy new years, bye bye.
ನಾನು ಹೇಳಿದೆ ಅಲ್ಲ, ನಾನು ಊಟದಲ್ಲಿ ಮಾತ್ರ ಕಾಂಪ್ರಮೈಸ್ ಆಗಲ್ಲ ಅಂತೇಳಿ. ಸೊ ಚಪಾತಿ ಮಾಡಿದೆ, ಆಮೇಲೆ ಬೀಟ್ರೋಟ್ ಪಲ್ಯ, ಆಮೇಲೆ ಗೆಣಸು ಮತ್ತು ಜೋಳ ಎಲ್ಲ ಇತ್ತು, ಎಲ್ಲನೂ ಬೇಯಿಸ್ಕೊಂಡೆ. ಮತ್ತೊಂದು ಪಲ್ಯ ಮಾಡಿದೆ, ಮತ್ತು ತೊಂಡೆಕಾಯಿ ಪಲ್ಯ ಮಾಡಿದೆ, ಆಮೇಲೆ ಚಪಾತಿ ಮಾಡಿದೆ, ದೋಸೆ ಹಿಟ್ಟಿತ್ತು, ದೋಸೆ ಮಾಡಿದೆ. ಸೊ ಎಲ್ಲನೂ ಇಷ್ಟೆಲ್ಲ ತಿಂತೀನಿ ಅಂತಲ್ಲ, ಸ್ವಲ್ಪ ಸ್ವಲ್ಪ ಎಲ್ಲನೂ ತಿಂತೀನಿ ಅಷ್ಟೇ. ಬಟ್ ನನಗೆ ವೆರೈಟೀಸ್ ಇದ್ದರೆ ತುಂಬ ಇಷ್ಟ ಊಟದಲ್ಲಿ. ನನಗೇನಂತಂದರೆ ಇವಾಗ ನಾನು ಒಂದೇ ಚಪಾತಿ ತಿನ್ನೋದು, ಒಂದೇ ದೋಸೆ ತಿನ್ನೋದು ಅಂದ್ರೂ ಅದ್ರ ಜೊತೆ ತುಂಬ ಸೈಡ್ಸ್ ಇರಬೇಕು. ಸೊ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಏನು ಮಾಡಿದೆ, ಗೆಣಸು ಮತ್ತು ಏನಪ್ಪ ಅದು ಶೇಂಗಾ ಬೀಜ, ಶೇಂಗಾ ಆಮೇಲೆ ಜೋಳ ಎರಡು ಎಲ್ಲದನ್ನು ಒಟ್ಟಿಗೆ ಹಾಕಿಟ್ಟೆ. ಸೊ ಒಂದು ವಿಷಲ್ ಆದರೆ ಸಾಕು ಎಲ್ಲಾನು. ಅದ್ರ ಜೊತೆ ಎರಡು ಥರದ ಪಲ್ಯ ಮಾಡಿದೆ. ಆಮೇಲೆ ದೋಸೆ ಹಿಟ್ಟಿತ್ತು, ಅದು ತುಂಬ ದಿನದಿಂದ ಇತ್ತು, ಖಾಲಿ ಮಾಡಿಬಿಡೋಣ ಅಂತೇಳಿ ದೋಸೆ ಮಾಡಿದೆ. ಆಮೇಲೆ ಸ್ವಲ್ಪ ಶೇಂಗಾನ ಬಿಡಿಸಿ ನೆನೆಸಿಟ್ಟೆ, ಸೊ that ಅದಕ್ಕೆ ಸ್ವಲ್ಪ ಕೊಬ್ಬರಿ ಮತ್ತು ಏನಪ್ಪ ಅದು ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಸೊ ಮತ್ತು ಎಗ್ ಕೂಡ ಇತ್ತು, ಅದನ್ನು ಬೇಯಿಸಿದೆ. ಏನಂದರೆ ನಾವು ನಿಸರ್ಗ ಮನೆಗೆ ಹೋಗಿದ್ದೀವಲ್ಲ, ಅಲ್ಲಿ ಇದೆಲ್ಲನೂ ಪ್ರಾಕ್ಟೀಸ್ ನಮಗೆ ಹೇಳ್ಕೊಟ್ಟಿದ್ದಾರೆ. ಅದಾದಮೇಲೆ ನಾನು ಸ್ವಲ್ಪ ಬಿಸಿನೀರು ಮತ್ತು ಪೆಪ್ಪರ್ ಹಾಕ್ಕೊಂಡು ಸ್ವಲ್ಪ ಕುಡಿದೆ, because ನನಗೆ ಅದು ಗಂಟ್ಲು ವಾಯ್ಸೇ ಬರ್ತಿರಲಿಲ್ಲ. ಸೊ ಹಾಗಾಗಿ ಅಷ್ಟೇ ಗೈಸ್, ಇನ್ನೇನಿಲ್ಲ ಇವತ್ತಿನ ವ್ಲಾಗ್.